ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಟಾಪಿಕ್ ವೈಸ್ ವಿಷಯಗಳನ್ನು ನೋಡ್ತಾ ಇದ್ದೀವಿ. ಅರವತ್ತು ಟಾಪಿಕ್ಗಳ ಸರಣಿ, ಇದು ಭಾಗ ಹದಿನೇಳು ಅಂತಕ್ಕಂಥದ್ದು. ಭಾರತದ ಪ್ರಮುಖ ಬಂದರುಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಕೇಂದ್ರ ಸರ್ಕಾರದಿಂದ ಇತ್ತೀಚೆಗೆ ಎರಡು ಹೊಸ ಬಂದರುಗಳನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು, ಅದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳಾಗ್ತದ. ಒಟ್ಟಾರೆಯಾಗಿ ದೇಶದ ಮುಖ್ಯ ಭೂಭಾಗವನ್ನು ನೋಡೋದಾದರೆ ಐದು ಸಾವಿರದ ಆರುನೂರು ಕಿಲೋಮೀಟರ್ ಉದ್ದದ ಕರಾವಳಿ ರೇಖೆಯಲ್ಲಿ ಹದಿಮೂರು ಮುಖ್ಯ ಬಂದರುಗಳು, ನೂರ ಎಂಬತ್ತೈದು ಸಣ್ಣ ಬಂದರುಗಳು ಇರ್ತಕ್ಕಂಥದ್ದು. ಹಾಗೆ ಹೊಸದಾಗಿ ಎರಡು ಬಂದರುಗಳನ್ನು ಘೋಷಣೆ ಆಗ್ಯದ, ಅದು ಕೂಡ ನೋಡ್ತಾ ಹೋಗೋಣ. ಕೊನೆಯ ತನಕ ವಿಡಿಯೋನ ನೋಡಿ ಅಂತಕ್ಕಂಥದ್ದು. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮೊದಲನೆಯದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಬಂದರುಗಳು, ರಾಜ್ಯಗಳು ಮತ್ತು ಅದರ ಪ್ರಾಮುಖ್ಯತೆ ಬಗ್ಗೆ ನೋಡ್ತಾ ಹೋಗೋಣ. ಒಂದೊಂದು ಕಾಲಮ್ನಲ್ಲಿ ಒಂದೊಂದು ವಿಚಾರಗಳನ್ನು ಇಲ್ಲಿದಾವ. ಟುಟಿಕೋರಿನ್ ಬಂದರ್ ಬಗ್ಗೆ ನೋಡೋದಾದರೆ ಇಲ್ಲಿ ಈ ಟುಟಿಕೋರಿನ್ ಬಂದರು ಅಂತಕ್ಕಂಥದ್ದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದ. ಇಲ್ಲಿ ಹತ್ತಿ, ಚಹಾ ಮತ್ತು ಏಲಕ್ಕಿಗಳನ್ನು ಈ ಬಂದರು ಮೂಲಕ ರಫ್ತು ಮಾಡಲಾಗುತ್ತದೆ. ಇದೊಂದು ರಫ್ತು ಮಾಡ್ತಕ್ಕಂಥ ಬಂದರಾಗಿದೆ. ಏನು ಭಾರತದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹತ್ತಿ, ಚಹಾ, ಏಲಕ್ಕಿಗಳನ್ನು ರಫ್ತು ಮಾಡ್ತಕ್ಕಂಥದ್ದು. ಒಟ್ಟು ತಮಿಳುನಾಡಿನಲ್ಲಿ ಮೂರು ಬಂದರುಗಳನ್ನು ನೋಡ್ತೀವಿ. ಎಷ್ಟದಾವು ತಮಿಳುನಾಡಿನಲ್ಲಿ ಅಂದರೆ ಮೂರು ಬಂದರುಗಳನ್ನು ನೋಡ್ತೀವಿ. ಅದೇ ರೀತಿ ನೋಡ್ತಾ ಹೋಗ್ತೀವಿ ಕಾಂಡ್ಲಾ ಬಂದರು ಅಂತಕ್ಕಂಥದ್ದು. ಕಾಂಡ್ಲಾ ಬಂದರು ಇದು ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು, ಗುಜರಾತ್ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಇದು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಬೇರೆ ಬೇರೆ ದೇಶಗಳಿಂದ ಪೆಟ್ರೋಲಿಯಂ ಉತ್ಪದ ಉತ್ಪನ್ನಗಳನ್ನು ನಾವೇನು ಮಾಡ್ಕೊತೀವಿ, ಆಮದು ಮಾಡ್ಕೋತೀವಿ, ನಮ್ಮ ದೇಶಕ್ಕೆ ತರಿಸ್ಕೊಳ್ತಕ್ಕಂಥದ್ದು. ಇಲ್ಲಿ ಇದು ಮುಂಚೆ ಸ್ವತಂತ್ರ ಪೂರ್ವಕ್ಕಿಂತ ಮುಂಚೆ ಪಾಕಿಸ್ತಾನದ ಕರಾವಳಿ ಭಾಗದಲ್ಲಿ ಬರ್ತಕ್ಕಂಥದ್ದು. ಅದಾದ ನಂತರ ನಾವು ಸ್ವತಂತ್ರಗೊಂಡ ನಂತರ ಕಾಂಡ್ಲಾ ಬಂದರು ಅಂಥೇಳಿ ಅದಕ್ಕೆ ಹೆಸರನ್ನು ನೀಡಲಾಗಿ ನೀಡಲಾಗುತ್ತದೆ ಅಂತಕ್ಕಂಥದ್ದು ಇತಿಹಾಸದಲ್ಲಿ ನೋಡ್ತಾ ಹೋಗ್ತೀವಿ. ಇನ್ನು ಹಾಲ್ಡಿಯಾ ಬಂದರು, ಹಲ್ಡಿಯಾ ಬಂದರು ಅಂತಕ್ಕಂಥದ್ದು ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇದು ದೊಡ್ಡ ಹಡಗುಗಳನ್ನು ಸಾಗಾಣಿಕೆ ಮಾಡ್ತಕ್ಕಂಥ ಬಂದರಾಗ್ಯದ. ಹಲ್ದಿಯಾ ಬಂದರು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದೇನು ಮಾಡ್ತದ, ದೊಡ್ಡ ದೊಡ್ಡ ಹಡಗುಗಳನ್ನು ಸಾಗಾಣಿಕೆ ಮಾಡ್ತಕ್ಕಂಥದ್ದು. ಇನ್ನು ವಿಶಾಖಪಟ್ಟಣಂ ಬಂದರು, ವಿಶಾಖಪಟ್ಟಣಂ ಬಂದರು ಇದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತೆ. ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಬಂದರು ಯಾವುದು ಅಂತ ಕೇಳಿದ್ರೆ ವಿಶಾಖಪಟ್ಟಣಂ ಬಂದರು. ಇದು ಸರಕು ನಿರ್ವಹಣೆ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ರಾಸಾಯನಿಕ ಗೊಬ್ಬರಗಳನ್ನು ಆಮದು ಮಾಡಿಕೊಳ್ತಕ್ಕಂಥ ಬಂದರು ಆಗಿದೆ. ಹಾಗೆ ನೋಡ್ತಾ ಹೋಗೋಣ ಮುಂದೆ.
ಮರ್ಮಗೋವಾ ಬಂದರು. ಎಸ್, ಮರ್ಮಗೋವಾ ಬಂದರು ಅಂತಕ್ಕಂಥದ್ದು ಇದು ಗೋವಾ ರಾಜ್ಯದಲ್ಲಿ ಇರ್ತಕ್ಕಂಥ ಬಂದರಾಗ್ಯದ. ಕಬ್ಬಿಣದ ಅದಿರು ರಫ್ತು ಮಾಡುವ ಬಂದರಾಗ್ಯದ. ಏನು ಮಾಡ್ತದೆ ಈ ಗೋವಾ ಬಂದರು ಅಥವಾ ಮರ್ಮಗೋವಾ ಬಂದರು ಅಂತಕ್ಕಂಥದ್ದು? ಭಾರತದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಕಬ್ಬಿಣವನ್ನು, ಕಬ್ಬಿಣದ ಅದಿರನ್ನು ರಫ್ತು ಮಾಡ್ತಕ್ಕಂಥ ಬಂದರಾಗ್ಯದ. ಎಸ್, ನವಮಂಗಳೂರು ಬಂದರು ಅಂತಕ್ಕಂಥದ್ದು. ನವಮಂಗಳೂರು ಬಂದರು ಇದು ಕರ್ನಾಟಕದಲ್ಲಿ ಕಂಡುಬರುತ್ತೆ. ಇದು ಪೆಟ್ರೋಲಿಯಂ, ಕಬ್ಬಿಣದ ಅದಿರು, ಗ್ರಾನೈಟನ್ನು ರಫ್ತು ಮಾಡ್ತಕ್ಕಂಥ ಬಂದರಾಗ್ಯದ. ಇನ್ನು ಕೊನೆ ತನಕ ನೋಡಿ, ಈ ಬಂದರುಗಳ ಮೇಲೆ ವಿಶೇಷವಾಗಿ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದು ಕೂಡ ಕೊನೆಯದಾಗಿ ಡಿಸ್ಕಷನ್ ಮಾಡಲಾಗ್ಯದ. ಅದೇ ರೀತಿ ಪಾರಾದೀಪ ಬಂದರು. ಎಸ್, ಪಾರಾದೀಪ ಬಂದರು ಅಂತಕ್ಕಂಥದ್ದು ಇದು ಒಡಿಸ್ಸಾ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಚಹಾ, ಸೆಣಬು ರಫ್ತು ಮಾಡ್ತಕ್ಕಂಥ ಬಂದರಾಗ್ಯದ ಪಾರಾದೀಪ ಬಂದರು. ಇದೇನು ಮಾಡ್ತದ? ಚಹಾ ಮತ್ತು ಸೆಣಬನ್ನು ರಫ್ತು ಮಾಡ್ತಕ್ಕಂಥ ಬಂದರಾಗಿದೆ ಅಂತಕ್ಕಂಥದ್ದು. ಇದು ಬಂಗಾಳ ಕೊಲ್ಲಿಯಲ್ಲಿ ಮಹಾನದಿಯ ಸಂಗಮದಲ್ಲಿ ಕಂಡು ಬರ್ತಕ್ಕಂಥದ್ದು. ಒಡಿಸ್ಸಾ, ಇದು ಪಾರಾದೀಪ ಬಂದರು ಅಂತಕ್ಕಂಥದ್ದು ಒಡಿಸ್ಸಾ ರಾಜ್ಯದಲ್ಲಿ ಮಹಾನದಿಯ ಸಂಗಮದಲ್ಲಿ. ಅಂದರೆ ಈ ಈ ಪಾರಾದೀಪ ಬಂದರು ಬಂಗಾಳ ಕೊಲ್ಲಿಯಲ್ಲಿ ಸಂಗಮವಾಗ್ತದೆ, ಮಹಾನದಿಯ ಬಂಗಾಳ ಕೊಲ್ಲಿಯಲ್ಲಿ ಏನಾಗ್ತದೆ, ಸಂಗಮವಾಗ್ತದೆ ಅಂತಕ್ಕಂಥದ್ದು. ಇನ್ನು ನವಸೇವಾ ಬಂದರು, ಇದಕ್ಕೆ ಈ ನವಸೇವಾ ಸೇವಾ ಬಂದರಕ್ಕೆ ಆ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಬಂದರು ಅಂತೇಳಿ ಕೂಡ, ನೆಹರು ಬಂದರು ಅಂತ ಕೂಡ ಕರೆಯಲಾಗುತ್ತೆ. ಇದು ಕೂಡ ಗಮನಿಸಬೇಕು. ಪರೀಕ್ಷೆಯಲ್ಲಿ ನವಸೇವಾ ಬಂದರು ಅಂತ ಕರೆದ್ರು ಒಂದೇ, ಅಥವಾ ಜವಾಹರ್ಲಾಲ್ ನೆಹರು ಬಂದರು ಅಂತೇಳಿ ಈ ನವಸೇವಾ ಬಂದರಕ್ಕೆ ಕರೆಯಲಾಗ್ತದೆ. ಇದು ಎಲ್ಲಿದೆ ಅಂದರೆ ಮಹಾರಾಷ್ಟ್ರದಲ್ಲಿ, ಮಹಾರಾಷ್ಟ್ರದಲ್ಲಿ ಕಂಡು ಬರುತ್ತೆ. ಪೆಟ್ರೋಲಿಯಂ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಆಮದು ಮಾಡಿಕೊಳ್ತಕ್ಕಂಥ ಬಂದರಾಗ್ಯದ ನವಸೇವಾ ಬಂದರು ಅಂತಕ್ಕಂಥದ್ದು. ಪೆಟ್ರೋಲಿಯಂ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಆಮದು ಮಾಡಿಕೊಳ್ತಕ್ಕಂಥ ಬಂದರಾಗ್ಯದ. ಇನ್ನು ಕೊಚ್ಚಿ ಬಂದರು, ಕೊಚ್ಚಿನ್ ಬಂದರು ಇದು ಕೇರಳ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಸಾಂಬಾರ್ ಪದಾರ್ಥಗಳನ್ನು ಸಾಂಬಾರ್ ಪದಾರ್ಥಗಳನ್ನು ರಫ್ತು ಮಾಡ್ತಕ್ಕಂಥ ಬಂದರಾಗ್ಯದ. ಇದನ್ನು ಎಲ್ಲಿ ಕೇರಳದಲ್ಲಿ ಎಲ್ಲಿ ಕಂಡು ಬರುತ್ತೆ ಅಂದರೆ ವಿಲ್ಲಿಂಗ್ಡನ್ ದ್ವೀಪದಲ್ಲಿದೆ ಅಂತಕ್ಕಂಥದ್ದು. ವಿಲ್ಲಿಂಗ್ಡನ್ ದ್ವೀಪದಲ್ಲಿ ಈ ಕೊಚ್ಚಿನ್ ಬಂದರು ಕಂಡು ಬರುತ್ತೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಇನ್ನು ಪೋರ್ಟ್ ಬ್ಲೇರ್ ಬಂದರು, ಎಷ್ಟು ಪೋರ್ಟ್ ಬ್ಲೇರ್ ಬಂದರು ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಕಂಡು ಬರ್ತಕ್ಕಂಥದ್ದು. ಎಸ್, ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಸಾಗರ ಉತ್ಪನ್ನಗಳು ಸಾಗರ ಉತ್ಪನ್ನಗಳು ಮಿಲಿಟರಿ ಉದ್ದೇಶಕ್ಕಾಗಿ ಈ ಒಂದು ಬಂದರು ನಿರ್ಮಿಸಲಾಗಿದೆ ಅಂತಕ್ಕಂಥದ್ದು. ಎಸ್, ಹಾಗೆ ನೋಡ್ತಾ ಹೋಗ್ತೀವಿ. ಎನ್ನೂರ ಬಂದರು, ಎನ್ನೂರು ಬಂದರು ಅಥವಾ ಇದಕ್ಕೆ ಇನ್ನೊಂದು ಕಾಮರಾಜ ಬಂದರು ಅಂತ ಹೇಳಿ ಕೂಡ ಕರೆಯಲಾಗುತ್ತದೆ. ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತೆ. ಚೆನ್ನೈ ಬಂದರಿನ ಒತ್ತಡವನ್ನು ಕಡಿಮೆ ಮಾಡಲು ಈ ಒಂದು ಬಂದರನ್ನು ನಿರ್ಮಿಸಲಾಗಿದೆ. ಎಸ್.
ಏನು ಮಾಡಲಾಗ್ತದೆ? ಚೆನ್ನೈ ಬಂದರು ಏನಿದೆಯಲ್ಲ, ಒಟ್ಟಾರೆಯಾಗಿ ತಮಿಳುನಾಡಿನಲ್ಲಿ ಮೂರು ಬಂದರುಗಳು ಕಂಡು ಬರ್ತವೆ ಅಂತ ಹೇಳಿದ್ವಿ. ಈ ಏನಾಗ್ತದೆ, ಚೆನ್ನೈ ಬಂದರು ಅಂತಿದೆ, ಇದರ ಒಂದು ಒತ್ತಡವನ್ನು ಕಡಿಮೆ ಮಾಡಲು ಎನ್ನೂರು ಬಂದರು ಅಥವಾ ಇದಕ್ಕೆ ಇನ್ನೊಂದು ಹೆಸರಿನಿಂದ ಕರೆಯಲಾಗ್ತದೆ ಕಾಮರಾಜ ಬಂದರು ಅಂತೇಳಿ ಇದನ್ನ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು. ಇನ್ನು ದೀನದಯಾಳ್ ಪೋರ್ಟ್ ಅಂತೇಳಿ, ದೀನ್ ದಯಾಳ್ ಪೋರ್ಟ್ ಅಥವಾ ಟ್ರಸ್ಟ್ ಅಂತೇಳಿ ಕರೆಯಲಾಗ್ತದೆ. ಆ, ಇದು ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು. ಎಸ್, ಗುಜರಾತ್ ಕಾಂಡ್ಲಾ ಬಂದರಿಗೆ ಇನ್ನೊಂದು ಹೆಸರಿನಿಂದ ಕರೆಯಲಾಗ್ತದೆ. ಎಸ್, ಇವು ಕೂಡ ಮುಖ್ಯ ಆಗ್ತದೆ. ಯಾವ ಬಂದರಿಗೆ ಕೆಲವು ವ್ಯಕ್ತಿಗಳ ಹೆಸರನ್ನ ಇಡಲಾಗ್ಯದ, ಅದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳತಕ್ಕಂಥದ್ದು. ದೀನ್ ದಯಾಳ್ ಪೋರ್ಟ್ ಟ್ರಸ್ಟ್ ಅಂತೇಳಿ ಯಾವುದಕ್ಕೆ ಕರೆಯಲಾಗ್ತದೆ ಅಂದ್ರೆ ಇದು ಕಾಂಡ್ಲಾ ಬಂದರು, ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಕಾಂಡ್ಲಾ ಬಂದರಿಗೆ ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಹಾಗೆ ನೋಡ್ತಾ ಹೋಗ್ತೀವಿ, ವಿ ಒ ಚಿದಂಬರ್ ಚಿದಂಬರ್ನಾರ್ ಬಂದರು ಪ್ರಾಧಿಕಾರ ತುತುಕುಡಿ ಅಂತಕ್ಕಂಥದ್ದು. ಎಸ್, ತಮಿಳುನಾಡಿ ತಮಿಳುನಾಡಿನಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಕೂಡ ವಿ ಒ ಚಿದಂಬರ್ನಾರ್ ಬಂದರು ಪ್ರಾಧಿಕಾರ ಅಂತೇಳಿ ಕರೆಯಲಾಗುತ್ತದೆ. ಇನ್ನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಪೋರ್ಟ್ ಟ್ರಸ್ಟ್ ಅಂತೇಳಿ ಕಲ್ಕತ್ತಾ ಬಂದರಿಗೆ, ಎಸ್, ಕಲ್ಕತ್ತಾ ಬಂದರಿಗೆ, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇರ್ತಕ್ಕಂಥ ಕಲ್ಕತ್ತಾ ಬಂದರಿಗೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಪೋರ್ಟ್ ಟ್ರಸ್ಟ್ ಅಂತೇಳಿ ಕರೆಯಲಾಗ್ತದ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಲ್ಮೋಸ್ಟ್ ಈ ಮೇಲೆ ಕೊಟ್ಟಿರ್ತಕ್ಕಂಥ ಹೆಸರುಗಳ ಮೇಲೆ ಪ್ರಶ್ನೆಗಳಾಗಿದ್ದವ. ನೀವು ಹಳೆ ಪ್ರಶ್ನೆ ಪತ್ರಿಕೆಗಳು ತೆಗೆದು ಗಮನಿಸಿದ್ರೆ ಗೊತ್ತಾಗುತ್ತೆ. ಈ ಕೋಲ್ಕತ್ತಾ ಬಂದರಿನ ವಿಶೇಷತೆ ಅಂದ್ರೆ ಇದು ಏಕೈಕ ನದಿ ಬಂದರು ಅಂತೇಳಿ ಕರೆಯಲಾಗ್ತದ. ಕೋಲ್ಕತ್ತಾ ಬಂದರಿಗೆ ಏನಂತ ಕರೆಯಲಾಗ್ತದ? ನದಿ ಬಂದರು. ಇದು ಯಾವ ನದಿ ದಂಡೆ ಮೇಲಿದೆ ಅಂದ್ರೆ ಹೂಗ್ಲಿ ನದಿಯ ದಂಡೆ ಮೇಲೆ ಕಂಡು ಬರ್ತಕ್ಕಂಥ ಒಂದು ಬಂದರು ಆಗಿದೆ. ಇನ್ನು ಪ್ರಮುಖವಾಗಿ ಈ ಬಂದರುಗಳ ಮೇಲೆ ವಿಶೇಷತೆವಾಗಿ ನೋಡೋದಾದ್ರೆ ಮೊದಲನೇದಾಗಿ ಇಲ್ಲಿ ನೋಡ್ತಾ ಹೋಗೋಣ, ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ಯಾವ ಬಂದರಿನಿಗೆ ಕರೆಯಲಾಗುತ್ತದೆ ಅಂದ್ರೆ ನವಮಂಗಳೂರು ಬಂದರನ್ನ ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ನವಮಂಗಳೂರು ಬಂದರಿಗೆ ಕರೆಯಲಾಗುತ್ತದೆ. ಇನ್ನು ಅರಬ್ಬಿ ಸಮುದ್ರದ ರಾಣಿ ಅಂತೇಳಿ, ಅರಬ್ಬಿ ಸಮುದ್ರದ ರಾಣಿ ಅಂತೇಳಿ ಯಾವ ಬಂದರಿಗೆ ಕರೆಯಲಾಗುತ್ತದೆ ಅಂದ್ರೆ ಅದು ಕೊಚ್ಚಿ ಬಂದರಿಗೆ. ಎಸ್, ಕೊಚ್ಚಿ ಬಂದರಿಗೆ. ಇನ್ನು ಭಾರತದ ಹೆಬ್ಬಾಗಿಲು ಅಥವಾ ಅತಿ ದೊಡ್ಡ ಬಂದರು ಯಾವುದಂತೇಳಿ ಕರೆಯಲಾಗ್ತದೆ ಅಂದ್ರೆ ಮುಂಬೈ ಬಂದರು ಅತ್ಯಂತ ದೊಡ್ಡದಾದ ಬಂದರಾಗಿದೆ. ಇನ್ನು ಅತ್ಯಂತ ಹಳೆಯದಾದ ಮತ್ತು ಕೃತಕ ಬಂದರು, ಕೃತಕವಾಗಿ ರಚನೆ ಆಗಿರ್ತಕ್ಕಂಥ ಬಂದರು ಯಾವುದು ಅಂದ್ರೆ ಅದು ಚೆನ್ನೈ ಬಂದರು ಅಂತೇಳಿ ನೋಡ್ತಾ ಹೋಗ್ತೀವಿ. ಇನ್ನು ಪೂರ್ವ ಕರಾವಳಿಯ ಒಡವೆ, ಪೂರ್ವ ಕರಾವಳಿಯ ಒಡವೆ ಹಡಗು ಕಟ್ಟುವ ಕೇಂದ್ರ ಅಂತೇಳಿ ವಿಶಾಖಪಟ್ಟಣಂ ಬಂದರಿಗೆ ಕರೆಯಲಾಗ್ತದ. ಇನ್ನು ಏಕೈಕ ಖಾಸಗಿ ಬಂದರು ಅಂತೇಳಿ ಯಾವುದಕ್ಕೆ ಕರೆಯಲಾಗ್ತದೆ ಅಂದ್ರೆ ಎನ್ನೂರು ಬಂದರು, ಕಾಮರಾಜ ಬಂದರು ಅಂತೇಳಿ. ಇದು ಚೆನ್ನೈನ ಮತ್ತು ಅದರ ಒತ್ತಡವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಈ ಎನ್ನೂರು ಬಂದರನ್ನು ನಿರ್ಮಿಸಲಾಯಿತು, ಖಾಸಗಿಯಾಗಿ ನಿರ್ಮಿಸಲಾಯಿತು ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಇನ್ನು ಕೋಲ್ಕತ್ತಾ ಬಂದರದ ವಿಶೇಷತೆ ನೋಡ್ತೀವಿ. ಏಕೈಕ ನದಿ ಬಂದರು ಅಂತೇಳಿ ಕಲ್ಕತ್ತಾ ಬಂದರಿಗೆ ಕರೆಯಲಾಗ್ತದೆ. ಅದು ಹೂಗ್ಲಿ ನದಿಯ ದಂಡೆ ಮೇಲೆ ನಿರ್ಮಿಸಲಾಗಿರ್ತಕ್ಕಂಥದ್ದು. ಇನ್ನು ಪಾರಾದೀಪ ಬಂದರ ಬಗ್ಗೆ ನೋಡೋದಾದ್ರೆ ಒಡಿಸಾದ ಒಡಿಸಾದ ಬಂಗಾಳ ಕೊಲ್ಲಿಯಲ್ಲಿ ಮಹಾನದಿಗೆ ಸಂಗಮವಾಗ್ತಕ್ಕಂಥದ್ದು. ಎಸ್, ಏನಾಗ್ತದ? ಮಹಾನದಿಗೆ ಸಂಗಮವಾಗ್ತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಇನ್ನು ಆ ಸ್ವತಂತ್ರ ಪೂರ್ವದ ಮೊದಲ ಬಂದರು ಯಾವುದಂತ ಕೇಳಿದ್ರೆ ಅದು ಪಾರಾದೀಪ ಬಂದರು ನೋಡಿ. ಪಾರಾದೀಪ ಬಂದರು ಅಂತಕ್ಕಂಥದ್ದು. ಪಾರಾದೀಪ ಬಂದರು ಸ್ವತಂತ್ರ ಪೂರ್ವದಲ್ಲಿ ರಚನೆಯಾಗಿರ್ತಕ್ಕಂಥ ಬಂದರು ಯಾವುದಂತಂದ್ರೆ ಅದು ಪಾರಾದೀಪ ಬಂದರು. ಇನ್ನು ಮಂಗಳೂರು ಬಂದರು ಗುರು ಗುರುಪುರ ನದಿಯು ಅರಬ್ಬಿ ಸಮುದ್ರದಲ್ಲಿ ಸಂಗಮವಾಗ್ತಕ್ಕಂಥದ್ದು. ಏನಾಗ್ತದ? ಮಂಗಳೂರು, ನವಮಂಗಳೂರು ಬಂದರು ಏನಾಗ್ತದೆ? ಎಲ್ಲಿ? ಗುರುಪುರ ನದಿಯು ಅರಬ್ಬಿ ಸಮುದ್ರ, ಯಾವ ಸಮುದ್ರ ಅಂತ ಕೇಳಿದ್ರೆ ಅರಬ್ಬಿ ಸಮುದ್ರದಲ್ಲಿ ಆ ಸಂಗಮವಾಗ್ತಕ್ಕಂಥದ್ದು. ಇನ್ನು ಕೊಚ್ಚಿನ್ ಬಂದರು ವಿಲ್ಲಿಂಗ್ಟನ್ ದ್ವೀಪದಲ್ಲಿದೆ ಅಂತಕ್ಕಂಥದ್ದು. ಯಾವ ದ್ವೀಪದಲ್ಲಿದೆ ಅಂತ ಕೇಳಿದ್ರೆ ವಿಲ್ಲಿಂಗ್ಟನ್ ದ್ವೀಪದಲ್ಲಿದೆ ಅಂತಕ್ಕಂಥದ್ದು ಉತ್ತರ ಹಾಕಬೇಕಾಗತ್ತೆ. ಹಾಗೆ ನೋಡೋದಾದ್ರೆ ಎರಡು ಹೊಸ ಬಂದರುಗಳನ್ನು ಸ್ಥಾಪನೆಗೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು ಯಾವುದಂದ್ರೆ, ಒಂದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ನೋಡ್ತಾ ಹೋಗ್ತೀವಿ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಸಾಗರ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ, ಸಾಗರ ಅಂತಕ್ಕಂಥದ್ದು ಒಂದು ಏನು ಮಾಡಲಾಗ್ತದ, ಬಂದರನ್ನ ಸ್ಥಾಪನೆ ಮಾಡಲಾಗ್ತದೆ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಸಾಗರ ಅಂತಕ್ಕಂಥ ಒಂದು ಬಂದರನ್ನ ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಇನ್ನು ಆಂಧ್ರ ಪ್ರದೇಶದ ನೆಲ್ಲೂರಿನಲ್ಲಿ, ಆಂಧ್ರ ಪ್ರದೇಶದ ನೆಲ್ಲೂರಿನಲ್ಲಿ ದುರ್ಗರಾಜಪಟ್ಟಣದಲ್ಲಿ ಒಂದು ಬಂದರನ್ನ ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಇದು ಪೂರ್ಣ ಹಂತದಲ್ಲಿ, ಇನ್ನೇನು ಮುಗಿಯೋ ಹಂತದಲ್ಲಿದೆ ಅಂತಕ್ಕಂಥದ್ದು. ಆಂಧ್ರ ಪ್ರದೇಶದ ನೆಲ್ಲೂರಿನ ದುರ್ಗರಾಜಪಟ್ಟಣಂ ಅಂತಕ್ಕಂಥ ಒಂದು ಬಂದರು ಕೊನೆ ಹಂತದಲ್ಲಿದೆ ಅಂತಕ್ಕಂಥದ್ದು. ಇವೆರಡೂ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಒಂದು ಪಶ್ಚಿಮ ಬಂಗಾಳದ ಸಾಗರ ಅಂತಕ್ಕಂಥದ್ದು, ಇನ್ನೊಂದು ಆಂಧ್ರ ಪ್ರದೇಶದ ನೆಲ್ಲೂರಿನ ದುರ್ಗರಾಜಂ ಪಟ್ಟಣ ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವರೆಗೆ ಪ್ರಮುಖವಾಗಿ ಬಂದರುಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಹಾಗೆ ಮುಂದೆ ಬರೋದು ಮತ್ತೊಂದು ವಿಡಿಯೋದಲ್ಲಿ ತಮ್ಮನ್ನು ಮೀಟ್ ಆಗ್ತಕ್ಕಂಥದ್ದು. ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.